Hi guys and welcome back to my YouTube channel, The Adventure Mafia. Actually ಇದು ನನ್ನ ಸಂಸೆದು ವಿಡಿಯೋ ಕಂಟಿನ್ಯೂಸ್ ಪಾರ್ಟ್. ಸಖತ್ತಾಗಿ ಗಾಳಿ ಬರ್ತಿದೆ. ನಾವಿವಾಗ ಕಾತ್ಯಾನ್ಮಕ್ಕಿಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ರೀಚ್ ಆದ್ವಿ ಅನಿಸುತ್ತೆ, ಬೆಟ್ಟ ಕಾಣಿಸ್ತಿದೆ. ಹೋಪ್ಫುಲಿ ಮೇಲೆ ತನಕ ಗಾಡಿ ಬಿಟ್ಟರೆ ಸಾಕು. ಏನು ವ್ಯೂ ಗುರು ಇದು, ಶಾ ಕೂಲ್ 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 ಆಗ್ತಾ ಇದೆ. ಸೊ ಲೊಕೇಶನ್ ಬಂತು. <laughs> ದೂರಂಬೆ ಆಯ್ತು ಓ <laughs> ಅಂದರೆ ಆದಷ್ಟು ಕೂಲಾಗಿ ಓಡಿಸೋಣ. ಬೇರೆ ಕಡೆ ಬಂದು ನಾವು ಒಟ್ರಾಶಿ ಓಡಿಸಿದ್ರೆ ಆಲ್ರೆಡಿ ಅವರು ಅಂದರೆ ಟೂರಿಸ್ಟ್ ಪ್ಲೇಸಲ್ಲಿ ಕೆಲವೊಂದೊಂದು ಕಡೆ ಆಲ್ರೆಡಿ ಅವ್ರಿಗೆ ಕೋಪ ಇರುತ್ತೆ. ಯಾಕಂದರೆ ಬೇರೆ ಬೈಕರ್ಸು ಅಥವಾ ಯಾವುದೇ ಟೂರಿಸ್ಟ್ ಬಂದು ಈ ಥರ ಫಾಸ್ಟಾಗೆಲ್ಲ ಓಡಿಸಿ, ಸೊ ಹಾಗಾಗಿ ನಾವು ರಿಸ್ಕ್ ತಗೋದು ಬೇಡ. ಆಫ್ ರೋಡ್ ಸ್ಟಾರ್ಟ್ ಆಗಲಿ, ಆಮೇಲೆ ತೋರಿಸೋಣ. ಎಲ್ಲಿ ಟಿಕೆಟ್ ಇದೆ ಅನಿಸುತ್ತೆ. Kathyanmakki ನಾನು ಬಂದಿದ್ದೀನಿ ಆಲ್ರೆಡಿ. ಟಿಕೆಟ್ಸ್ ಮಾಡ್ಸಪ್ಪ.
ಇಲ್ಲ ಇಲ್ಲ, ಬೈಕ್ ಬಿಡಲ್ಲ.
ಧರ್ಮ ಬರ್ತದ ಮಾರೆ.
ಒಂದು ನಾನು ಸಮಸ್ಯೆ ಆಗ್ತದೆ ಹೋದಲ್ಪ.
ಇಲ್ಲ, ಬೈಕ್ ಬಿಡ್ತಾ ಇಲ್ಲ, ಸ್ಟಾಪ್ ಮಾಡಿ. ಅಲ್ಲ, ಬೈಕ್ ಬಿಡೋದೇ ಅಲ್ಲಿ ಬೋರ್ಡ್ ಹಾಕಿದ್ದಾರೆ ನೋಡಿ, ಅಲ್ಲಿ ಡಿಪಾರ್ಟ್ಮೆಂಟ್ ಕಡೆಯಿಂದ. ನೀವು ಬೇಕಾದ್ರೆ ಅವ್ರ ಹತ್ರನೇ ಮಾತಾಡಿ ಫೋನ್ ಮಾಡಿಕೊಡಿ.
ಯಾರ ಹತ್ರ?
ಫಾರೆಸ್ಟ್ ಕೈಲಿ. ಮತ್ತೆ ಇದು ಏನು ಮಾಡೋದು?
ಆ ಮುರಾನಿ ಸಮಸ್ಯೆ ಆಯ್ತು ಸುಮಾರು ಗಾಡಿ ಹೆಂಗೆ ಕಾಲು ಮೂರೇ ಜನ ಎದುರುಗಾದಿ.
ಪೋಯ್ ಬುಕದೆ ನಡ್ಸಂದವ್ರು ಮರ್ಲು
ಅಲ್ಲ ಸರ್,
ಧರ್ಮ ಬತ್ತಿನ ಮಾರೆ 15.
ರೂಲ್ಸ್ ಮಾಡ್ತಾರೆ ಸ್ಕೂಟರ್ ಬೈಕ್ಗಳು ಸೇರಿ ಜೀಪ್ ಕೊಡ್ತಾರೆ ಬಿಡೋದು ಅದು.
ಜೀಪ ತರ್ಕ ಬಂದ.
ಜೀಪ್ ಅಂದ್ರೆ ಬಿಡ್ತಾರಾ? ಹೌದಾ?
ನಮ್ಮದು ಪ್ರೈವೇಟ್ ಹಾಗೆ.
ಹ್ಞೂ,
ಹ್ಞೂ ಅವೆಂಚಿನ.
ಒಂದು ಚಾನ್ಸ್ ಕೊಟ್ರಿ.
ಬೈಕ್ ಬಿಡೋದೇ ಇಲ್ಲ.
ಹ್ಞೂ, ಬಿಡೋದಿಲ್ವಾ?
ಹ್ಞೂ,
ಹೆಂಗೂ ಮೇಲಾಗಲಿಕ್ಕೆಲ್ಲ ಇಲ್ಲಲ್ಲ, ಅಲ್ಲಿ ಬೇಲೆ ಹಾಕಿದಾರಲ್ಲ.
ಇಲ್ಲ ಇಲ್ಲ, ಬಿಡಲ್ಲ. ಹರೀಶ್, ಇವರು ಬೈಕ್ ತಗೊಂಡು ಹೋಗ್ಬೇಕಂತ ಮೇಲೆ.
ಬೈಕ್ ಬಿಡಲ್ಲ, ಬೈಕ್ ಸ್ಟಾಪ್ ಮಾಡಿದ್ರು.
ಹೌದು, ಅದು ತುಂಬ ಇಶ್ಯೂ ಆಗಿತ್ತು ಆವಾಗಲ್ಲ, ಇವಾಗ
ಇಲ್ಲ, ಯಾವುದು ಬಿಡ್ತಾ ಇಲ್ಲ. ಇಶ್ಯೂ ಆದಮೇಲೆ ಯಾವ ಎಲ್ಲದೂ ಸ್ಟಾಪ್ ಮಾಡ್ತಿದ್ದಾರೆ.
ಸೊ ಬಿಡ್ತಾ ಇಲ್ಲ, ಬಿಡ್ತಿದ್ದಾರೆ ನೋಡಿ ಬಾಯ್ಸ್.
ಬಿಡ್ತಾರಲ್ಲ.
Kathyanmakki
ಬಿಡ್ತಾರೆ ಆಸೆ ಏನೋ ಸರ್.
ಅದು ಬರಂದರೆ
Kathyanmakkiಗೆ ಯಾವುದೇ ಬೈಕು ಕಾರು ಹೋಗ್ಲಿಲ್ಲ ಅಂದರೆ I mean personal vehicle ನಮ್ಮದು ತಗೊಂಡೋಗ್ಲಿಕ್ಕೆ ಬಿಡ್ತಿಲ್ಲ. ಮತ್ತು ನಾವು ನಡ್ಕೊಂಡೆಲ್ಲ ಹೋಗೋರೆ ಅಲ್ಲ ಅದು, ಮತ್ತು ಜೀಪ್ ರೈಡ್ ಎಲ್ಲ ನಮ್ಮ ಕೈಯಿಂದ ಆಗಲಿಕ್ಕಿಲ್ಲ. ಒಳ್ಳೆ ಇದೆ ಆಫ್ ರೋಡಿಂಗು, ಬಟ್ ಬಿಡಲ್ಲ. ಸೊ ಯಾರು ಬರಬೇಡಿ, ಆಫ್ ರೋಡಿಂಗ್ ಲವರ್ಸ್ ಅಂತ ಯಾರು ಬರಬೇಡಿ. ಸೊ ಆಸೆ ಆಸೆ ನೀರು ದೋಸೆ.
ಮಜ್ಜಿಗೆ ಹೊರ ಬರ್ಪುಜಿ ಮಜ್ಜಿಗೆ ಹೋಯ್ತದೆ ಅಲ್ಲಿ ತಿಗಲ್ಲ ಗದ್ದಿ ಅದು.
ಹಾಂ ನೋಡಿ ಸ್ನೇಹಿತರೆ, Kathyanmakkiಗೆ ಬರೋಕ್ಕಿಂತ ಮೊದಲು ನಾನು ಗೂಗಲಲ್ಲಿ ರಿವ್ಯೂ ಹಾಕ್ತೀನಿ, ಬೈಕ್ಸ್ are not allowed ಅಂತ. ಸೊ ಆಫ್ ರೋಡಿಂಗ್ ಮಾಡೋಕ್ಕೆ ಇಲ್ಲ ಅಂದರೆ ಮತ್ತೇನಿದೆ ಮಜಾ. ವಾ, we are disappointed guys. ವಾಪಸ್ಸು ಎಲ್ಲಲ್ಲಿದೆ,
ಫೋನ್ ಬರ, ಫೋನ್ ಬರ,
ಸಖತ್ತಾಗಿದೆ.
ಫೋನ್ ಬರ, ಫೋನ್ ಬರ, ಫೋನ್ ಬರ, ಫೋನ್ ಕಾಲ್ ಉಂಟು, ಫೋನ್ ಕಾಲ್ ಉಂಟು,
ಹಾಂ ಪೋಯಾ ಹೋದ ಬರಲ್ಲ ಅವಲೇ. ಹಾಂ ಪೋಂಡ ಪೂರ ಒಟ್ಟಿಗೆ ಬೋಪನಿ,
ಸೌಂಡ್ ಬರ್ಪುಣ.
ಯಾರು ಏನು ಮಾಡಿಲ್ಲ ಅಂದರೆ ಸಾಕು. Fuck, we got stuck. ಇಲ್ಲ, ಅವ್ರು ನಿಲ್ಲಿಸ್ಬಿಟ್ರು, ಇಲ್ಲಾಂದ್ರೆ ಹೋಗ್ಬೋದಿತ್ತು. ಮೊಮೆಂಟಮ್ ಮಿಸ್ ಆದರೆ ಫಾಕ್ ಸಖತ್ತಾಗಿದೆ ಗುರು. ವಾವ್, ಯಾರಾದರೂ ಬಂದು ಸೀಲ್ ಮಾಡೋಕ್ಕಿಂತ ಮೊದಲು ಓಡಿದ್ರೆ ಫಾಕ್ ಬ್ರೋ, ಏನು ಲೊಕೇಶನ್ ಗುರು ಇದು. ಚಿಂದಿ ಇದೆ ಮಗ, ಚಿಂದಿ ಗಾಯ್ಸ್.
ಸಕ್ಕತ್ತಾಗಿದೆ ಮ್ಯಾನ್. ಇಂಡಿಯಾ ಏರಂಡ ಬಸ್ ನೆರೆ ಸಪ್ಪ ಮ್ಯಾನ್. ಎಲ್ಲಿದ್ದೀವಿ ಗುರು ನಾವು? ಯಾರಂದ್ರು ಯಾರು ಬಂದಿಲ್ಲ. ಫಾಕ್, ಸಖತ್ತಾಗಿದೆ ಮ್ಯಾನ್. ಅವರು ವಾಪಸ್ ಮೇಲೆ ಹತ್ಸೋದು ಅಂತ ಹೇಳ್ತಿದ್ದಾರೆ. ಅದಾ ಮುಲ್ ಕಾಲು ಸಿಗ್ತಿಲ್ಲ ಗಾಯ್ಸ್. ಬ್ರೋ ಬಂದು ಏನು ಸಖತ್ತಾಗಿದೆ ಗುರು, ಸೂಪರ್. ಎಂತ ಉಂಟದ? ಸೂಪರ್ ಉಂಟದ? ಬರ್ತಿ ಮೂಲ ತಿರ್ಗಲ್ಲ, ಬಂಗ ಉಂಟು. ವಾಪಸ್ ಹೊರಡ್ತಾ ಇದ್ವಿ. ಫಾಕ್, ಸಖತ್ತಾಗಿದೆ ಗುರು ಇದು. ಇದಕ್ಕೆ ಹೇಳೋದು ಆಫ್ ರೋಡ್ ಬೈಕ್ ತಗೊಳ್ಳಿ, ಎಂಜಾಯ್ ಮಾಡಿ ಅಂತ. ಕೆಳಗಡೆ ಬಿದ್ದರೆ ಮುಗೀತು, ಬೈಕು ಇಲ್ಲ ಏನೂ ಇಲ್ಲ. ಏನು ಸಖತ್ತಾಗಿದೆ ಗುರು. ನಾನು ನನ್ನ ರ್ಯಾಲಿ ತಗೊಂಡು it's my one of the best investment. ತುಂಬ ಸ್ಪೆಂಡ್ ಮಾಡಿದ್ದೀನಿ, ಅಂದರೆ ಮೇಂಟೆನೆನ್ಸು ಅದು ಆ ಥರ ಎಲ್ಲ, but still I love this bike man.
ಈ ಥರ ಒಂದು ಒಳ್ಳೆ ಮಜಾ. ಆ್ಯಕ್ಚುಲಿ ನಾನು RC 390 die hard fan. I think my 7 years ಅದು ಡ್ರೀಮ್ ಅದು RC 390 ಅಂದರೆ. ಬಟ್ ಈ ಗಾಡಿನ ಈ ರ್ಯಾಲಿ ಹೊಸತಾಗಿ ಲಾಂಚ್ ಆಯ್ತಲ್ಲ, ಆವಾಗ ನಾನು ಅದೇ ಸಂಸೆಯಲ್ಲಿ ರೈಡ್ ಮಾಡಿದೆ. ಏನು ಗಾಡಿ ಗುರು ಇದು! ಅದು ಕೂಡ ಆ ಥರ ಆಫ್ ರೋಡಿಂಗಲ್ಲಿ ಓಡಿಸಿದ ಮೇಲೆ ಯಾರಾದರೂ ಈ ಗಾಡಿನ ಇಷ್ಟಪಟ್ಟಿಲ್ಲ ಅಂದರೆ, ನೀವು ಕೂಡ ಎಕ್ಸ್ಪಲ್ಸ್ ರ್ಯಾಲಿ ಎಡಿಷನ್ ತಗೋತಿದ್ರ ಅಂದರೆ ಒಂದು ಹೇಳೋದು, ನೀವು ಈ ಥರ ಆಫ್ ರೋಡಿಂಗ್ ಮಾಡೋದಾದರೆ ಮಾತ್ರ ತಗೊಳ್ಳಿ. ಟೂರಿಂಗಿಗಂತ ಗಾಡಿ ಅಲ್ಲ ಇದು. ಆಮೇಲೆ ರೋಡಿಗಂತೂ ಮಾಡಿಲ್ಲ, ಮಜಾ ಇಲ್ಲ. ಮಜಾ ಇಲ್ಲ ಅಂದರೂ ನಿಮಗೆ ಸ್ಪೀಡ್ ಹೋಗಲ್ಲ, ಕಾರ್ನರಿಂಗ್ ಸ್ವಲ್ಪ ಕಷ್ಟನೇ. ಬಟ್ ಸ್ಟಿಲ್ ಇದು ಎಲ್ಲಿ ಶೈನ್ ಆಗೋದಂದರೆ ಈ ಥರ ಆಫ್ ರೋಡಿಂಗಲ್ಲಿ. ನಾನು ಹೇಳ್ತೀನಿ the best off ರೋಡರ್ ಅದು ಈ 200 ಸೆಗ್ಮೆಂಟಲ್ಲಿ, ಈ ಪ್ರೈಸಿಂಗಲ್ಲಿ. ಶೆಟ್, 2 ಲಕ್ಷ ಗುರು ಈ ಗಾಡಿಗೆ, ಯಾರೂ ನಂಬಲ್ಲ. ಇಷ್ಟು ದೊಡ್ಡ ಸೈಜ್ ಇದೆ, ಈ ಥರ ಆಫ್ ರೋಡಿಂಗ್ ಎಬಿಲಿಟಿ ಕೂಡ ಇದೆ. ಸೊ ನಾನಂತೂ ರೆಕಮೆಂಡ್ ಮಾಡ್ತೀನಿ. ಈ ಟೈರ್ಸ್ ಕೂಡ ನಾನು ರ್ಯಾಲ್ಕೋದ್ದು ನಾಬಿ ಟೈರ್ಸ್ ಹಾಕಿದ್ದೀನಿ. ಯಾ, ಒಳ್ಳೆದಿದೆ. ರೋಡಲ್ಲಿ ಯೂಸ್ ಮಾಡಿದ್ರಂತೂ ಬಟನ್ಸ್ ಎಲ್ಲ ಹೋಗುತ್ತೆ.